ಹಾಯ್ ಫ್ರೆಂಡ್ಸ್, Sujatha kairuchiಗೆ ಸ್ವಾಗತ. ನಾನು ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ಸಿಪ್ಪೆ ತೆಗೆದಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಐದು ಹಸಿಮೆಣ್ಸಿಕಾಯಿ ಎಣ್ಣೆಲಿ ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಂಡು, ಸಾಸಿವೆ, ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು, ಹಚ್ಚಿಟ್ಕೊಂಡಿರೋ ಕುಂಬಳಕಾಯಿನ ಎಲ್ಲ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನಾನು ಕುಂಬಳಕಾಯಿನ ಎಲ್ಲ ಈ ಸೈಜ್ಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟರ್ಮರಿಕ್ಕು, ಸಾಲ್ಟು, ಧನಿಯಾ ಪೌಡರು ಹಾಕಿ ಮಿಕ್ಸ್ ಮಾಡೋಣ. ಮತ್ತು ಅರ್ಧ ಗ್ಲಾಸ್ ನೀರು ಹಾಕಿ ಕುದಿಯೋಕ್ಕೆ ಬಿಡೋಣ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆನ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದೊಂದು ಐದು ನಿಮಿಷ ಬೆಂದ ಮೇಲೆ ಈಗಿದು ಬೆಂದಿದೆ. ಈ ಟೈಮಲ್ಲಿ ಹುರಿದಿರೋ ಕಡಲೆ ಬೀಜನ ಎರಡು ಸ್ಪೂನು ಮತ್ತು ಸಾಲ್ಟ್ ಒಂದು ಸ್ವಲ್ಪ ನೀರು ಹಾಕಿ ಕುದೀಲಿ ಚೆನ್ನಾಗಿ. ಆಮೇಲೆ ತೆಂಗಿನಕಾಯಿ ಸೇರಿಸಿದ್ರೆ ಕುಂಬಳಕಾಯಿ ಪಲ್ಯ ರೆಡಿ. ಅಕ್ಕಿ ರೊಟ್ಟಿಗೆ ಮೂರು ಗ್ಲಾಸ್ ನೀರು ಹಾಕಿ ಉಪ್ಪು, ಎಣ್ಣೆ ಮಿಕ್ಸ್ ಮಾಡಿರೋ ಅಕ್ಕಿ ನೀ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿರೋ ನೀರು ಹಾಕ್ಬಿಟ್ಟು ಕುದಿಸಿ, ಕುದಿಯೋವಾಗ ಒಂದೂವರೆ ಬಟ್ಲು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಇದೊಂದು ಮೂರು ನಿಮಿಷ ಬೇಯಬೇಕು. ಬೆಂದಾದಮೇಲೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ನಿಧಾನಕ್ಕೆಲ್ಲ ತಿರುಕೊಂಡು ಒಂದು ತಟ್ಟೆಲಿ ಹಾಕ್ಕೊಂಡು ಇದು ಆರಿದ ಮೇಲೆ ಎಲ್ಲ ಚೆನ್ನಾಗಿ ಮೆತ್ತು ಮಾಡಿಕೊಂಡು ಆಮೇಲೆ ಉಂಡೆ ಕಟ್ಕೊಂಡು ಚಪಾತಿ ಥರ ಲಟ್ಟಿಸಿ ತುಂಬ ಒತ್ತೋದು ಬೇಡ, ಸಾಫ್ಟಾಗಿ ತಿರುಗಿಕೊಂಡು ಇದಾಗಿದೆ. ಈಗ ಕ್ಯಾಪಲ್ಲಿ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿರೋದೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ತವ ಇಟ್ಕೊಂಡು ಎಣ್ಣೆ ಇಲ್ದಂಗೆ ಎರಡು ಸೈಡು ಬೇಯಿಸ್ಕೊಳ್ಳೋಣ. ಈಗ ಬೆಂದಿದೆ. ಇದನ್ನು ಎಲ್ಲ ಒಂದು ಸೈಡ್ಗೆ ಹಾಕಿ ತಟ್ಟೆಲಿ ಹಾಕಿ ಪಲ್ಯ ಜೊತೆ ಮತ್ತು ಕರಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.